ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ವೀಕ್ಷಕರೇ, ಇದು ಬರೇ ಸುದ್ದಿ ಅಲ್ಲ, ಜನರ ಪ್ರಶ್ನೆ ಕೂಡ ಇದು. ಯಾಕೆ ಹೇಳ್ತಾ ಇದ್ದೀನಿ ಅಂತೀರಾ? ಬನ್ನಿ ವೀಕ್ಷಕರೇ, ಸರ್ಕಾರ ಅಂತಿದಂಗೆನೆ ನಮಗೆ ಮೇನ್ ಇಂಪಾರ್ಟೆಂಟ್ ಬರೋದು ಅಧಿಕಾರಿಗಳು, ಜೊತೆಗೆ ಪೊಲೀಸ್ ಇಲಾಖೆ. ಇವೆರಡು ಪ್ರಜಾಪ್ರಭುತ್ವದ ಜನರನ್ನು ಕಾವಲಾಗಿ ನಿಂತುಕೊಂಡು ಅವರ ರಕ್ಷಣೆ ಮಾಡುವುದೇ ಈ ಸರ್ಕಾರದ ಮಧ್ಯದಲ್ಲಿರುವಂತಹ ಕೊಂಡಿ ಯಾವ್ದಿದೆಯಲ್ಲ, ಅಧಿಕಾರಿ ಮತ್ತು ಪೊಲೀಸ್ ಇಲಾಖೆ. ಇವೆರಡು ಒಂದು ರೀತಿಯ ಒಂದೇ ನಾಣ್ಯದ ಎರಡು ಮುಖಗಳು. ಯಾಕೆ ಇವ್ರನ್ನ ಹೇಳ್ತಾ ಇದ್ದೀನಿ ಇವ್ರ ಬಗ್ಗೆ ಅಂದ್ರೆ, ಹೌದು ವೀಕ್ಷಕರೇ, ಇಲ್ಲಿದೆ ಬನ್ನಿ ವೀಕ್ಷಕರೇ. ಮೇನ್ ಇಂಪಾರ್ಟೆಂಟ್ ನಾನು ಮೊದಲನೇ ವಿಷಯಕ್ಕೆ ಬರ್ತೀನಿ. ಜೆನ್ಜಿ 2000ದಿಂದ ಇಲ್ಲಿವರೆಗೂ ಯಾರು ಇರ್ತಾರ ಯುವಕರು, ಅಂತವ್ರನ್ನೇ ಜೆನ್ಜಿ ಅಂತ ಹೇಳ್ತೀವಿ. ಈ ಯುವಕರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಿನ ಯುವ ಪೀಳಿಗೆ ನಾವು ಅಂತಿದಂಗೆನೆ ನಾವು ದೃಶ್ಯದಲ್ಲಿ ನೋಡ್ಬೋದು, ಕಾಲೇಜ್ ಡ್ರೆಸ್ ಹಾಕೊಂಡಿದ್ದಾನೆ ಅವನು, ಸ್ಕೂಲ್ ಹುಡುಗ, ಜೊತೆಗೆ ಕೈಯ ಸಿಗರೇಟ್ ಇಟ್ಕೊಂಡಿದ್ದಾನೆ. ಇನ್ನೂ 18 ವರ್ಷ ಆಗಿಲ್ಲ ಆತನಿಗೆ. ಸಿಗರೇಟ್ ಕೊಡ್ತಿದ್ದಾರೆ ಅಲ್ಲಿ ಅಂಗಡಿಯ ಅಥವಾ ಬೇಕ್ರಿ ಆಗ್ಬೋದು ಅಥವಾ ಇಲ್ಲೇ ಚಿಲ್ಲರೆ ಅಂಗಡಿ ಆಗ್ಬೋದು, ಕೊಡ್ತಿದಾರ ಅಂದ್ರೆ ಅದನ್ನ ಗಮನಿಸದೇ ಇರುವಂತದ್ದು ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ? ಸರ್ಕಾರ ನಿಮ್ಮನ್ನ ನೇಮಕ ಮಾಡಿದೆ, ನಿಮ್ಮನ್ನ ಅಧಿಕಾರಿಗಳಾಗಿ ಮಾಡಿದೆ, ಪೊಲೀಸ್ ಇಲಾಖೆ ನಿಮ್ಮನ್ನಿದೆ, ಚೆಕ್ ಮಾಡಿ. ಅದಕ್ಕೆ ಅಲ್ವಾ ಯುವಕರು ಹಾಳಾಗೋಗ್ತಿರೋದು. ಒಂದು ಬಾರಿ ಕ್ಯಾಮ್ರಾ ಹಾಕ್ಸಿರ್ತೀರಾ ಅಂತ ಈಗ ಆಲ್ರೆಡಿ ಇದೆ, ನಿಮ್ಮ ನೇಮಕ ಮಾಡಿರೋದೇ ಅದಕ್ಕೋಸ್ಕರ. ಈಗಿರುವಂತ ಯುವ ಪೀಳಿಗೆಗೆ ಸಿಗರೇಟ್ ಹೊಡಿತಾನೆ ಆ ಯುವಕ ಅಂತ ಹೇಳಿದ್ರೆ ಇನ್ ಯಾವ ರೀತಿ ಸಮಸ್ಯೆ ಉದ್ಭವ ಆಗ್ತಿದೆ ಹೇಳಿ? ನಮ್ಮ ನಾಡು, ನಮ್ಮ ದೇಶದಲ್ಲಿ ಯುವಕರ ಪೀಳಿಗೆ ಹಾಳಾಗೋಗ್ತಿರೋ ಇದೇ ಕಾರಣಕ್ಕೆ. ನಿಮ್ಮನ್ನ ಇವೆಲ್ಲ ಸೂಕ್ಷ್ಮ ವಿಷಯಗಳು, ಇವೆಲ್ಲ ನೀವು ಗಮನಿಸ್ಬೇಕು. ಇದರಿಂದ ಏನಾಗ್ಬೋದು ಮುಂದಕ್ಕೆ ಎನ್ನುವುದು ಗಮನ ವಹಿಸ್ಬೇಕಾಗಿರೋ ಪೊಲೀಸ್ ಇಲಾಖೆ ಅಧಿಕಾರಿಗಳು. ಇನ್ನೊಂದು ವಿಷಯಕ್ಕೆ ಗ್ಯಾಸ್ ಸಂಬಂಧಪಟ್ಟಿದ್ದು. ಯಾಕಂದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಗ್ಯಾಸ್ ಎಲ್ಲ ಸಾಮಾನ್ಯವಾಗಿ ನೋಡ್ತೀವಿ, ಅದೆಲ್ಲ ಗ್ಯಾಸ್ನ ಒಂದಿಷ್ಟು ಡೇಟು, ಇಷ್ಟು ವರ್ಷ ಅಂತ ಒಂದು ಕೋಡ್ ಇರುತ್ತೆ. ಅವೆಲ್ಲ ಮುಗ್ದಾದ್ಮೇಲೆ ಮತ್ತೆ ವಾಪಸ್ ಕಳಿಸ್ಬೇಕು. ಬಟ್ ಇಲ್ಲಿ ಏನಾಗ್ತಿದೆ ಅಂದ್ರೆ, ಒಂದಿಷ್ಟು ಜನ ಅಕ್ರಮವಾಗಿ ಗ್ಯಾಸ್ಗಳನ್ನ ತಗೊಬಂದು ಅವನ್ನ ರೀಪೈಟ್ ಮಾಡಿ, ಅದನ್ನ ಯಾರ ಕೈಲೂ ಗ್ಯಾಸ್ನ ಫಿಲ್ ಮಾಡಿಸಿ ಅವನ್ನ ತಗೊಬಂದು ಜನರಿಗೆ ಸೇಲ್ ಮಾಡ್ತಿದ್ದಾರೆ. ಇವನ್ನ ತಡೆಯಕ್ಕಾಗ್ತಿಲ್ವಾ? ಪ್ರತಿ ಒಂದು ವಾರ್ಡ್ಗೂ ಪ್ರತಿಯೊಂದು ಇಲಾಖೆಗೂ ಅಧಿಕಾರಿಗಳನ್ನ ನೇಮಕ ಮಾಡಿರ್ತೀವಿ, ನಿಮ್ಮನ್ನೆಲ್ಲ ನೋಡಿ ಅದೇನೇನಾಗ್ತಿದೆ ಅಂತ. ಜೊತೆಗೆ ಪೊಲೀಸ್, ನೀವೊಂದಿಷ್ಟು ನೋಡ್ಬೋದು, ಬೆಂಗಳೂರು ಅಂತ ನಗರದಲ್ಲಿ ಒಂದಿಷ್ಟು ಸುತ್ತಮುತ್ತ ಒಂದು ಗಲ್ಲಿಗಳಲ್ಲಿ ಹೋದ್ರೆ ಅಲ್ಲಿ ಒಂದಿಷ್ಟು ಘಟನೆಗಳು ನಡೀತಿರ್ತದೆ. ಸಾಮಾನ್ಯವಾಗಿ ಅಲ್ಲಿರುವಂತ ಜನರೇ ಮಾಹಿತಿ ಕೊಟ್ಟಿರ್ತಾರೆ, ಆದ್ರೂ ಪೊಲೀಸ್ ಅದನ್ನ ಗಮನಕ್ಕೆ ಬಂದಿದ್ರು ಅವನ್ನ ನೋಡಲ್ಲ. ಅಂದ್ರೆ ಅಲ್ಲಿ ಏನಾಗಿರ್ಬೋದು ಅಂದ್ರೆ, ಇದರಿಂದ ಜನರಿಗೆ ಸೇಫ್ಟಿನೇ ಇಲ್ಲ. ಬೀಟ್ ಪೊಲೀಸ್ ಅಂತ ಒಂದು ಪ್ರತಿಯೊಂದು ನಗರಗಳಲ್ಲೂ ಒಬ್ರೊಬ್ರು ಬೀಟ್ನ ನೇಮಕ ಮಾಡಿರ್ತೀವಿ, ಆ ರಸ್ತೆಗಳಿಗೆ ಬೀಟ್ ಹೋಗ್ಬೇಕು ಅಂತ. ಬೀಟ್ ಪೊಲೀಸ್ ಏನ್ ಮಾಡ್ತಾ ಇದ್ದೀರಾ? ನೀವು ಹೋಗ್ತಿದ್ದೀರಾ ಬೀಟು, ಇವೆಲ್ಲ ನಿಮಗೆ ಗೊತ್ತಿರುತ್ತೆ, ಆದ್ರೂ ನೀವು ಅಂತ ವಿಷಯಗಳನ್ನ ನೀವು ತಡೆಗಟ್ಟಕ್ಕಾಗ್ತಿಲ್ಲ. ಅಕ್ರಮವಾಗಿ ಅಥವಾ ಈ ರೀತಿಯ ದಂಧೆಗಳು ಮಾಡ್ತಾವ್ರೆ ಅಂದ್ರೆ ನೀವು ಅವ್ರನ್ನ ಅನುಸರಿಸ್ಕೊಂಡು ಅಥವಾ ಮತ್ತೊಂದು ಏನು ಲಾಬಿ ಮಾಡ್ತಿದ್ದಾರೆ ಅಂತ ಒಂದಿಷ್ಟು ನೀವು ಸುಮ್ಮನೆ ಬಿಟ್ರೆ ಇಲ್ಲಿರುವಂತಹ ಜನರ ವ್ಯವಸ್ಥೆ, ಜನರ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ ಗೊತ್ತಾ? ಅಧಿಕಾರಿಗಳನ್ನ ನೇಮಕ ಮಾಡಿರೋದು ಸರ್ಕಾರ ನಮ್ಮನ್ನೆಲ್ಲ ನೋಡ್ಕೊಳ್ಳಿ ಅಂತ.
ದಯವಿಟ್ಟು ತಿಳ್ಕೊಳ್ಳಿ. ನೆಕ್ಸ್ಟ್ ಆಯ್ತು ಈ ಪಾಯಿಂಟ್. ಇನ್ನೊಂದು ಪಾಯಿಂಟಿಗೆ ಬರೋಣ. ಬೇರೆ ದೇಶದಿಂದ ಬಂದು, ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಅಕ್ರಮವಾಗಿ ದಂಧೆಗಳನ್ನ ಮಾಡ್ತಿರೋವಂಥದ್ದು ಅದು ಯಾವುದು? ಗಾಂಜಾ. ಬಹುಮುಖ್ಯವಾಗಿ ಈಗ ನಡೀತಿರುವಂಥದ್ದು ನಮ್ಮ ಯುವ ಪೀಳಿಗೆ ಹಾಳಾಗೋಗ್ತಿರೋದು ಅಂದ್ರೆ ಈ ಗಾಂಜಾ ವ್ಯವಸ್ಥೆಯಿಂದ, ಡ್ರಗ್ಸು, ಅಫೀಮು. ಯಾರೋ ಬಂದು ಇಲ್ಲಿ ಯಾರೋ ಗಾಂಜಾ ಮಾಡ್ತವ್ರೆ ಅಂದ್ರೆ ಎಲ್ಲಿ ನೋಡ್ಕೊಳಕ್ಕಾಗ್ತಿಲ್ಲ ನಿಮ್ ಕೈಲಿ, ಅಧಿಕಾರಿಗಳ ಕೈಲಿ. ನಾನು ಸರ್ಕಾರ ಪ್ರಶ್ನೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಧಿಕಾರಿಗಳನ್ನ ನೇಮಕ ಮಾಡಿರೋದು ನೀವು, ಅದ್ರ ಒಂದು ಭಾಗ. ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳು ಅಂದ್ರೆ ನೀವು ಸರ್ಕಾರಕ್ಕೆ ನೇಮಕ ಮಾಡಿರ್ತೀರಾ. ಪೊಲೀಸು ಅಷ್ಟೇ, ಅದು ಸರ್ಕಾರದ ಒಂದು ಭಾಗ. ಅಂದ್ರೆ ನಿಮ್ಮನ್ನೆಲ್ಲ ನಾವು ನೇಮಕ ಮಾಡಿರ್ತೀವಿ, ನೀವು ಮಾತ್ರ ಅಲ್ಲಿ ನಡೆಯುವಂತ ಏನು ಈ ಸೂಕ್ಷ್ಮವಾದ ವಿಷಯಗಳನ್ನ ಸುಮ್ಮನೆ ಬಿಟ್ಬಿಡಿ, ಆಯ್ತಾ? ನೋಡಿ ಏನೇನ್ ನಡೆಯುತ್ತಿದ್ದೆ, ಎಂತೆಂಥ ಸೂಕ್ಷ್ಮ ಪ್ರದೇಶಗಳಾಗ್ಬೋದು, ಒಂದಿಷ್ಟು ನಿಮಗೆ ಗೊತ್ತಿರುತ್ತೆ ಯಾವ್ಯಾವ ನಗರಗಳಿಗೆ ಹೋದ್ರೆ ಏನೇನ್ ನಡೀತಿರುತ್ತೆ, ಅಲ್ಲಿನ ಚಟುವಟಿಕೆಗಳು ಏನೇನ್ ಆಗ್ಬೋದು, ಅದರಿಂದ ಎಲ್ಲವನ್ನೂ ಗೊತ್ತಿದ್ರು ಸುಮ್ಮನೆ ಮೌನವಾಗಿದ್ದೀರಾ, ಕಣ್ಣಿಗೆ ಕಾಣಿದ್ರು ಕಾಣದೇ ಇರುವಂಥ ರೀತಿಯಲ್ಲಿ. ಒಂದು ಕಡೆ ಯುವ ಪೀಳಿಗೆ ಹಾಳಾಗೋಗ್ತಿದೆ, ಒಂದು ಕಡೆ ಈ ರೀತಿ ಅಕ್ರಮ ದಂಧೆಗಳಾಗಿರುವಂಥದ್ದು, ಗಾಂಜಾ ಅಫೀಮ್ ಮಾಡ್ತಾ ಇರ್ತಾರೆ, ಅಲ್ಲಿ ಯಾರೋ ಬೇರೆ ದೇಶದಿಂದ ಬಂದು ಅಕ್ರಮ ಬಾಂಗ್ಲಾದೇಶದವರು ಬಂದಿರ್ತಾರೆ, ಇಲ್ಲಿ ದಬ್ಬಾಳಿಕೆ ಏನ್ ಮಾಡ್ತಿರ್ತಾರೆ, ಇವೆಲ್ಲವನ್ನು ಅನುಸರಿಸ್ಕೊಂಡು ಇವ್ರನ್ನೆಲ್ಲವನ್ನು ನೋಡಿದ್ರು ನೋಡದೇ ಇರುವಂತ ಈ ಅಧಿಕಾರಿಗಳು, ಪೊಲೀಸು ನಿಮ್ಮ ಪ್ರಶ್ನೆ ಮಾಡದಂತ ಜನರ ಹತ್ರ ಕೇಳಿದ್ರೆ ಹೇಳ್ತಾರೆ, ಸರ್ ಇವರೇ ಸರಿ ಇಲ್ಲ, ನಾವೇನ್ ಮಾಡೋಣ ಅಂತ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಜನರ ಒಂದು ಆರೋಗ್ಯದ ದೃಷ್ಟಿಯಿಂದ ನಮ್ಮ ದೇಶಕ್ಕೆ ಆಗ್ಬೋದು ಅಥವಾ ನಮ್ಮ ನಾಡಿಗೆ ಆಗ್ಬೋದು, ಒಂದು ಉತ್ತಮ ರೀತಿಯಲ್ಲಿ ಸಮಾಜ ಕಟ್ಟೋದಕ್ಕೆ ನಿಮ್ಮೆಲ್ಲರ ಶ್ರಮ ಮುಖ್ಯ. ನಿಮ್ಮ ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವಂಥ ಜವಾಬ್ದಾರಿ ನಮ್ಮದು. ಇಲ್ಲಿ ಸರ್ಕಾರ ಬಂದು ಇನ್ನೊಂದೇನೇನ್ಬಿಟ್ಟು ಸರ್ಕಾರ ದಯವಿಟ್ಟು ಒಂದ್ರ ಬಗ್ಗೆ ಗಮನ ವಹಿಸಿ, ಇವ್ರು ಏನೇನು ಮಾಡ್ತಾ ಇದ್ದಾರೆ, ಒಂದು ಇಂಥ ಸೂಕ್ಷ್ಮ ವಿಷಯಗಳ ಬಗ್ಗೆ ಎಲ್ಲ ಸರ್ಕಾರ ಒಂದಿಷ್ಟು ಗಮನ ವಹಿಸ್ಬೇಕು. ಈ ಅಧಿಕಾರಿಗಳು ಸುಮ್ಮನೆ ಬಂದ ಪುಟ್ಟ ಹೋದ ಪುಟ್ಟ, ಆಫೀಸಲ್ಲಿ ಕೂತ್ಕೊಂಡ ತಿಂದ ಉಂಡ ಹೋದ. ಪೊಲೀಸ್ ಇಲಾಖೆನೂ ಅಷ್ಟೇ, ಏನಿರುತ್ತೋ ಒಂದಿಷ್ಟು ರೊಟೀನ್ ಮಾಡ್ತಾರೆ, ಅದಾದ್ಮೇಲೆ ನೀವೇನೂ ಮಾಡಲ್ಲ. ಸಾಮಾನ್ಯವಾಗಿ ನಾನು ಪೊಲೀಸಲ್ಲಿ 99 ಪಾಯಿಂಟ್ ಬರೀ 1 ಪಾಯಿಂಟ್ ಅಷ್ಟೇ ಮಾತ್ರ ಒಂದು ಅಧಿಕಾರಿಗಳು ಪೊಲೀಸ್ ಇಲಾಖೆಯಲ್ಲಿ ಮಾತ್ರ ಕಾಣಕ್ ಸಾಧ್ಯ. ಇದ್ರಲ್ಲೂ ಅಷ್ಟೇ, ಅಧಿಕಾರಿಗಳಲ್ಲೂ ಅಷ್ಟೇ, ಇನ್ನೆಲ್ಲರೂ ಒಂದಿಷ್ಟು ಏನದು ಅಂಗೈ ಬೆರಳಲ್ಲಿ ಮೇಲೆ ಸಮ ಕೆಳಗಡೆ ಅಂತ ಇರುತ್ತಲ್ಲ, ಇದ್ರ ಮಧ್ಯದಲ್ಲಿ ಖಾಲಿ ಇದ್ದಂಗೆ. ದಯವಿಟ್ಟು ಹಿಂಗಾಗ್ಬಿಟ್ಟಿದೆ ಸಮಾಜದಲ್ಲಿ, ಅದನ್ನು ಬದಲಾಯಿಸುವಂತ ಪ್ರಯತ್ನ ನಾವುಗಳು ಮಾಡಬೇಕು. ಅದಾಗ್ಲಿಲ್ಲ ಅಂದ್ರೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತದ್ದು ಒಂದು ಮುಖ್ಯವಾಗಿರುವಂಥ ಸುದ್ದಿ ಇದು. ಇದು ನಿಂತ ಈ ಎಲ್ಲ ವಿಷಯಗಳನ್ನ ನಾವು ಜನರ ಬಳಿ ಕೇಳಿದಾಗ ಬಂದಿರುವಂಥ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಹೋಗ್ತಿರುವಂಥದ್ದು. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.